ನಮಸ್ತೆ my dear friends, gods and masters, welcome to Yuva Dhyana Shakti. ಇದು ಯುವಕರಲ್ಲಿ ವಿವೇಕವನ್ನ ಎಚ್ಚರಿಸುವ ಸಾಧನ ಮಾರ್ಗವಾಗಿದೆ. ಎಸ್ ಮಾಸ್ಟರ್ಸ್, ಪ್ರತಿನಿತ್ಯ ಕೂಡ ಧ್ಯಾನದಲ್ಲಿ ಬರುವಂತಹ ಹಲವಾರು ವಿಚಾರಗಳನ್ನ ಸೊ ನಾವು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಇದು ಧ್ಯಾನದಲ್ಲಿ ಬರುವಂತಹ ಇನ್ನೊಂದು ಬೋನಸ್ ಅಂತ ಹೇಳ್ಬೋದು. ಸೊ ಯಾರು ಸೊ ನಿನ್ನೆ ಮತ್ತು ಮೊನ್ನೆ ಎಪಿಸೋಡ್ಸ್ಗಳನ್ನ ಕೇಳಿರ್ತೀರೋ, ಸೊ ಅಲ್ಲಿ ನಿಜವಾದ ಧ್ಯಾನದ ಅನುಭವಗಳು ಯಾವುದು ಅಂತ ಹೇಳಿದರೆ ನಾನು ಹೇಳಿದ್ದೀನಿ. ಸೊ ಅದರಲ್ಲಿ ಇದು ಕೂಡ ಒಂದು. ಅಂದ್ರೆ ಏನು, ಧ್ಯಾನ ಮಾಡ್ತಾ ಮಾಡ್ತಾ ಸೊ ಈಗ ಬುದ್ಧ ಗೊತ್ತಿರ್ಬೋದು, ಕೃಷ್ಣ ಗೊತ್ತಿರ್ಬೋದು, ಪುಸ್ತಕದಿಂದ ಓದಿರೋ ನಾಲೆಜ್ ಕೂಡ ಹೌದು. ಬಟ್ ಅವರು ಆ ಜೀವನವನ್ನ ನೋಡುವಂತಹ ದೃಷ್ಟಿಕೋನ ಬದಲಾಗಿ ಸ್ವಯಂ ತಮಗೆ ಒಳಗಡೆಯಿಂದ ಉತ್ತರಗಳು ಬರಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಸೊ ಆ ರೀತಿ ಸೊ ನನಗೆ ಬಂದಿರುವಂತ ಕೆಲವೊಂದಿಷ್ಟು ವಿಚಾರಗಳನ್ನ ಸೊ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ ಪ್ರತಿನಿತ್ಯ ಕೂಡ. ಸೊ ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಆ, ಧ್ಯಾನ, ಸ್ವಾಧ್ಯಾಯ ಮತ್ತು ಸಜ್ಜನ ಸಾಂಗತ್ಯ. ಎಸ್, ಏನಿದು ತಿಳ್ಕೊಳ್ತಾ ಬರೋಣ ಬನ್ನಿ. ಧ್ಯಾನಿಗಳಾದ ನಾವು ಪ್ರತಿನಿತ್ಯವೂ ತಪ್ಪದೇ ಧ್ಯಾನ, ಸ್ವಾಧ್ಯಾಯ ಮತ್ತು ಸಜ್ಜನ ಸಾಂಗತ್ಯವನ್ನ ಮಾಡುತ್ತೇವೆ. ಸೊ ಇಲ್ಲಿ ಏನಂದ್ರೆ ಮಾಸ್ಟರ್ಸ್, ಆ ಧ್ಯಾನ ಸಮಾಜ ಅಥವಾ ಧ್ಯಾನ ಒಂದು ಯುಗ ಒಂದು ಸಂಸಾರ ಅಂತ ಬಂದ್ರೆ, ಧ್ಯಾನ ಪ್ರಪಂಚ ಅಂತ ಬಂದ್ರೆ, ಸೊ ಅಲ್ಲಿ ಏನಾಗುತ್ತೆ, ಮುಖ್ಯವಾಗಿ ಮೂರು ಕಾನ್ಸೆಪ್ಟ್ಗಳನ್ನ ನಾವು ನೋಡ್ತೀವಿ. ಸೊ ಅದು ಯಾವ್ದಂದ್ರೆ ಧ್ಯಾನ, ಸ್ವಾಧ್ಯಾಯ, ಸಜ್ಜನ ಸಾಂಗತ್ಯ. The first one is ಧ್ಯಾನ. ಸೊ ಧ್ಯಾನ ಅಂದ್ರೆ ಏನು, ಇದೇನ್ ಕೆಲಸ ಮಾಡುತ್ತೆ, ಸಿಂಪಲ್ ಆಗಿ ಹೇಳ್ತೀನಿ. ಯಾರು ಫಸ್ಟ್ ಟೈಮ್ ಇದನ್ನ ನೋಡ್ತಾ ಇದ್ದೀರೋ, ಧ್ಯಾನದ ಬಗ್ಗೆ ಗೊತ್ತಿಲ್ವೋ ಅವ್ರಿಗೆ ಕ್ಲಿಯರ್ ಆಗಿ ಗೊತ್ತಾಗತ್ತೆ. ಸೊ ಧ್ಯಾನ ಅಂದ್ರೆ ಯೋಚನೆಗಳನ್ನ ಶೂನ್ಯ ಮಾಡೋದು. ಸೊ ನಾವೇನಿಲ್ಲ ಅಂದ್ರೂ ದಿನಕ್ಕೆ ಆ ಸೊ ಎಪ್ಪತ್ತೆರಡು ಸಾವಿರದ ಮೇಲೆ ಏನ್ ಮಾಡ್ತೀವಿ ಅಂದ್ರೆ ಒಂದ್ ದಿನಕ್ಕೆ ಯೋಚನೆ ಮಾಡ್ತೀವಿ. ಅದರಲ್ಲಿ ಹಂಡ್ರೆಡಕ್ಕೆ ನೈಂಟಿ ಪರ್ಸೆಂಟ್ ಆಲ್ಮೋಸ್ಟ್ ನೆಗೆಟಿವ್ನೇ ಯೋಚನೆ ಮಾಡ್ತೀವಿ, ಪಾಸಿಟಿವ್ ಬರೋದೇ ಇಲ್ಲ, ಆಲ್ಮೋಸ್ಟ್ ಬರೋದಿಲ್ಲ. ಸೊ ಇಂತಹ ಎಪ್ಪತ್ತೆರಡು ಸಾವಿರ ಯೋಚನೆಗಳನ್ನ ಸೊ ಏನ್ ಮಾಡುತ್ತೆ, ಧ್ಯಾನ ಕಂಟ್ರೋಲ್ ಮಾಡುತ್ತೆ. ತುಂಬಾ ಜನ ಹೇಳ್ತಾರೆ, ನಾ ಧ್ಯಾನಕ್ಕೆ ಕೂತಾಗ ತುಂಬಾನೇ ಯೋಚನೆ ಬರ್ತಾ ಇದಾವೆ ಅಂತ ಹೇಳ್ತಾರೆ. ಬಟ್ ಬರ್ತಾ ಇದಾವೆ ಅಲ್ಲ, ಹೋಗ್ತಾ ಇದಾವೆ. ಅಂದ್ರೆ ನಮ್ಮೊಳಗಡೆ ಏನೆಲ್ಲ ಯೋಚನೆ ಇರುತ್ತೆ, ನಾವು ಕಣ್ಣು ಮುಚ್ಕೊಂಡು ಕೂತಾಗ ಅದ್ ನಮ್ ಕಣ್ ಮುಂದೆ ಬರಕ್ ಸ್ಟಾರ್ಟ್ ಆಗತ್ತೆ. ಓ, ನಾ ಇದನ್ನೆಲ್ಲ ಯೋಚನೆ ಮಾಡ್ತಾ ಇದ್ದೀನಿ, ಇಷ್ಟು ವಿಷಯಗಳ ಕುರಿತು ನಾನು ಇಷ್ಟು ದಿನ ನನ್ನ ಒಳಗಡೆ ಇದೊಂದು ಕಸ ಕೂತಿತ್ತು. ಸೊ ಆ ಕಸ ಎಲ್ಲ ಏನಾಗ್ತಾ ಇದೆ ಅಂದ್ರೆ ಆ ಧ್ಯಾನದ ಮೂಲಕ ಹೊರಗೆ ಹೋಗ್ತಾ ಇದೆ. ಸೊ ಅಂದ್ರೆ ಯೋಚನೆ ಹೋಗ್ತಾನೆ ಇರುತ್ತೆ. ಎಲ್ಲಿ ಮಟ್ಟ ಹೋಗುತ್ತೆಪ್ಪ ಅಂದ್ರೆ ಲಾಸ್ಟ್ ಅದೇನಾಗುತ್ತೆ, ಶೂನ್ಯ ಆಗುತ್ತೆ. ಎಲ್ಲ ಯೋಚನೆ ಹೊರಗೆ ಹೋಗಿ ಹೋಗಿ ಖಾಲಿ ಆಗುತ್ತೆ. ಈಗ ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಆ ಸೊ ಒಂದು ಲೋಟ ಅಂತ ತಗೊಂಡ್ರೆ, ಸೊ ಆ ಲೋಟದೊಳಗಡೆ ಏನಾಗುತ್ತೆ, ಕಲುಷಿತ ನೀರಿರುತ್ತೆ. ಅಂದ್ರೆ ನೆಗೆಟಿವಿಟಿ ಅಂದ್ರೇನು, ಕಲುಷಿತವಾಗಿರುವಂತಹ ನೀರು, ನಕಾರಾತ್ಮಕ ಯೋಚನೆ. ಸೊ ಆ ಲೋಟದಲ್ಲಿರುವಂತಹ ಕಲುಷಿತವಾದಂತಹ ನೀರನ್ನ ಧ್ಯಾನ ಏನ್ ಮಾಡುತ್ತಂದ್ರೆ ಆ ನೀರನ್ನ ಹೊರಗೆ ಹಾಕುತ್ತೆ. ಸೊ ಹೊರಗೆ ಹಾಕಿದ್ಮೇಲೆ ಆ ಲೋಟ ಖಾಲಿ ಆಗತ್ತೆ. ಸೊ ಖಾಲಿ ಆದಂತಹ ಲೋಟದೊಳಗಡೆ ಸೊ ನಾವೇ ಮಾಡ್ಬೇಕೀಗ. ಈಗ ಖಾಲಿ ಆಗಿದೆ, ಪರಿಶುದ್ಧವಾಗಿದೆ ಒಂದು ಲೋಟ. ಆ ಲೋಟವನ್ನ ನಮ್ಮ ಮೈಂಡ್ಗೆ ನಾವು ಹೋಲ್ಸೋಣ, ಬ್ರೈನಿಗೆ ಹೋಲ್ಸೋಣ. ಸೊ ಬ್ರೈನ್ ಈಗ ಖಾಲಿ ಆಗಿದೆ, ಒಂದು ಯೋಚನೆನೂ ಇಲ್ಲ. ನಾವೀಗ ಪ್ರೆಸೆಂಟ್ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದೀವಿ ಪ್ರತಿಯೊಂದು ಸಿಚುವೇಶನ್ ಅನ್ನು.
ಪಾಸ್ಟ್ ಅಲ್ಲೂ ಇಲ್ಲ, ಫ್ಯೂಚರ್ ಅಲ್ಲೂ ಇಲ್ಲ. ಪಾಸ್ಟ್ ಅಲ್ಲಿ ಇರೋದಂದ್ರೆ ಏನು? ಯೋಚನೆ, ಆ ಏನೋ ಹಿಂದೆ ಆಗ ಹೋಗಿರುತ್ತೆ. ಸೊ ಅದನ್ನ ಯೋಚನೆ ಮಾಡ್ತಾ ಇದ್ರೆ ಅದನ್ನ ಪಾಸ್ಟ್ ಅಲ್ಲಿ ಮಾಡುವಂತಹ ಯೋಚನೆ ಅಂತ ಕರಿತೀವಿ. ಸೊ ಫ್ಯೂಚರ್ ಅಂದ್ರೆ ಏನು? ಮುಂದೆ ಏನಾಗುತ್ತೋ ಮುಂದೆ ಏನಾಗುತ್ತೋ ಅಂತ ಯೋಚನೆ ಮಾಡೋದು. ಸೊ ಇವೆಲ್ಲ ಯೋಚನೆಗಳು ಸೊ ನಾವು ಪಾಸ್ಟ್ ಒಳಗೂ ಇರೋದಿಲ್ಲ, ಫ್ಯೂಚರ್ ಒಳಗೂ ಇರೋದಿಲ್ಲ, ಪ್ರೆಸೆಂಟ್ ಒಳಗಡೆ ಇರ್ತೀವಿ. ಅಂದ್ರೆ ಈ ಕ್ಷಣದಲ್ಲಿ ಇದ್ದಾಗ ಯೋಚನೆನೇ ಇರಲ್ಲ. ಈ ಕ್ಷಣದಲ್ಲಿ ಈಗ ಏನಾಗ್ತಾ ಇದೆ ಇರೋದನ್ನ ಇದ್ದಂಗೆ ನೋಡ್ತಾ ಸೊ ಬದುಕ್ತಾ ಇರ್ತೀವಿ. ಸೊ ಈ ರೀತಿ ಏನಾಗುತ್ತಪ್ಪ ಅಂದ್ರೆ ನಾವು ಧ್ಯಾನ ಮಾಡ್ತಾ ಎಲ್ಲಾ ಯೋಚನೆಗಳನ್ನ ಖಾಲಿ ಮಾಡ್ತಾ ಬರ್ತೀವಿ. ಖಾಲಿಯಾಗಿರುವಂತಹ ಬ್ರೈನ್ ಅಂದ್ರೆ ಆ ಲೋಟದೊಳಗಡೆ ಏನ್ ಮಾಡ್ತೇವೆ ಅಂದ್ರೆ ಸ್ವಾಧ್ಯಾಯ ಮಾಡ್ತೀವಿ. ಸೊ ಒಂದು ಮಿರಾಕಲ್ ಏನಪ್ಪಾ ಅಂದ್ರೆ ಆ ಧ್ಯಾನವನ್ನ ಮಾಡ್ತಾ ಮಾಡ್ತಾ ಆ ಯಾರು ತುಂಬಾ ಮೊಬೈಲ್ ನೋಡ್ತಾ ಇರ್ತಾರೋ, ಟಿವಿ ಒಳಗಡೆ ಅಡಿಕ್ಷನ್ ಇರ್ತಾರೋ, ಆಟೋಮೆಟಿಕ್ ಆಗಿ ತಾವಾಗನೇ ಆ ಮೊಬೈಲ್ನ ಬಿಡ್ತಾರೆ, ಟಿವಿನ ಬಿಡ್ತಾರೆ. ಬಿಡೋದಂದ್ರೆ ಕಂಪ್ಲೀಟ್ ಆಗಿ ಬಿಡೋದಂತಲ್ಲ, ಅದನ್ನ ಸರಿಯಾಗಿ ಬಳಸ್ಕೋತಾರಷ್ಟೆ. ಈಗ ಮೊಬೈಲ್ ಮೊದಲು ಹೆಂಗೆಂಗೋ ಯೂಸ್ ಮಾಡ್ತಿರ್ತಾರೆ. ಓಕೆ, ಫೇಸ್ಬುಕ್ ನೋಡೋದು, ಇನ್ಸ್ಟಾಗ್ರಾಮ್ ನೋಡೋದು, ಯಾವ್ಯಾವ್ದು ಮನರಂಜನೆ ಕೊಡುವಂತಹ ಎಲ್ಲ ವಿಡಿಯೋಸ್ಗಳು ನೋಡೋದು, ಆ ನೋಡೋದು ತಪ್ಪಂತ ಅಲ್ಲ, ಬಟ್ ಅದಕ್ಕೋಸ್ಕರನೇ ಮೊಬೈಲ್ನ ಯೂಸ್ ಮಾಡ್ತಿರ್ತಾರೆ. ಬಟ್ ಏನಾಗುತ್ತೆ, ಆ ಧ್ಯಾನಕ್ಕೆ ಬಂದ ನಂತರ ಸೊ ಆ ರೀತಿ ಒಳಗಡೆ ಏನ್ ಮೊಬೈಲ್ನ ಯೂಸ್ ಮಾಡ್ತಾ ಇದ್ರು ಅನ್ನೆಸೆಸರಿಯಾಗಿ, ಸೊ ಅದನ್ನ ಸರಿಯಾದ ವೇಯಲ್ಲಿ ಯೂಸ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಅಂದ್ರೆ ನಾಲೆಜ್ನ ತಗೊಳಕ್ ಸ್ಟಾರ್ಟ್ ಮಾಡ್ತಾರೆ. ಇವನ್ ಮೊಬೈಲ್ ನೋಡಿದ್ರು ನಾ ಏನ್ ಈ ರೀತಿ ಕ್ಲಾಸ್ ಹೇಳ್ತಾ ಇದ್ದೀನಿ, ನಾಲೆಜ್ ಥ್ರೂ ಹೇಳ್ತಾ ಇದ್ದೀನಿ, ಸೊ ಆ ರೀತಿ ಬರೀ ನಾಲೆಜ್ ಸಂಬಂಧಪಟ್ಟಿರುವಂತಹ ಕ್ಲಾಸಸ್ ಅನ್ನ ಕೇಳ್ತಾ ಹೋಗ್ತಾರೆ. ಸೊ ಅಂತ ಕ್ಲಾಸಸ್ಗಳು ತುಂಬಾನೇ ಇದಾವೆ, ತುಂಬಾ ಜನ ಆ ನಾಲೆಜ್ ಹಂಚ್ತಾ ಇರೋರಿದ್ದಾರೆ. ಸೊ ಅಂತಹ ಕಡೆ ಇವರಿಗೆ ತಾನಾಗಿನೇ ಅಟ್ರಾಕ್ಟ್ ಆಗ್ತಾರೆ. ಅಂದ್ರೆ ಆತ್ಮಕ್ಕೆ ಏನ್ ಬೇಕೋ ಅದನ್ನ ಸೂ ಅದು ಸೆಲೆಕ್ಟ್ ಮಾಡಕ್ ಸ್ಟಾರ್ಟ್ ಮಾಡುತ್ತೆ. ಇಲ್ಲಿ ಏನಾಗುತ್ತೆ, ಧ್ಯಾನದೊಳಗಡೆ ಆ ನಮ್ಮ ಮೈಂಡ್ ಏನಾಗುತ್ತೆ, ಕಂಪ್ಲೀಟ್ ಆಗಿ ಶೂನ್ಯ ಆಗುತ್ತೆ. ಇಂದ್ರಿಯಗಳು ಏನಾಗುತ್ತೆ, ವರ್ಕ್ ಆಗೋದು ಸ್ಟಾಪ್ ಆಗುತ್ತೆ. ಈ ಮೊದಲು ಮೊಬೈಲ್ ನೋಡ್ತಾ ಇದ್ದವ್ರು ಯಾರು, ಈ ಇನ್ಸ್ಟಾಗ್ರಾಮು ಬೇಡವಾಗಿದ್ದಿರುವಂತಹ ಅನ್ನೆಸೆಸರಿ ನೋಡ್ತಾ ಇರೋದು ಯಾರಪ್ಪ ಅಂದ್ರೆ ಆ ನಮ್ಮ ಮನಸ್ಸು. ಅಂದ್ರೆ ಸರಿಯಾಗಿ ಒಂದು ಟ್ರೈನಿಂಗ್ ಕೊಡದೇ ಇರುವಂತಹ ಮನಸ್ಸು, ಇಂದ್ರಿಯಗಳಿಗೆ ವಶವಾಗಿರುವಂತಹ ಮನಸ್ಸು, ಅರಿಷಡ್ ವರ್ಗಗಳಲ್ಲಿ ಬದುಕ್ತಾ ಇರುವಂತಹ ಒಂದು ಮನಸ್ಸು ಏನ್ ಮಾಡುತ್ತಪ್ಪ ಅಂದ್ರೆ ಆ ಒಂದು ಮೊಬೈಲ್ನ ಅನ್ನೆಸೆಸರಿಯಾಗಿ ನೋಡ್ತಾ ಇರುತ್ತೆ. ಅದಕ್ಕೆ ಟೈಮಿಂಗ್ಸೇ ಇರೋದಿಲ್ಲ. ಸೊ ಹಂಗೆ ನೋಡ್ತಾ ಇರೋದು ನೋಡ್ತಾ ಇರೋದು, ಟೈಮ್ ಸಿಕ್ಕಾಗೆಲ್ಲ ನೋಡೋದು, ಟೈಮ್ ಸಿಕ್ಕಾಗೆಲ್ಲ ಫೋನಲ್ಲೇ ಮಾತಾಡ್ತಾ ಇರೋದು. ಸೊ ಅದು ಈ ರೀತಿ ಟೈಮ್ನ ಅದು ವೇಸ್ಟ್ ಮಾಡ್ತಾನೆ ಇರುತ್ತೆ. ಸೊ ಯಾವಾಗ ಅದು ಕರೆಕ್ಟಾಗಿ ಸೊ ಧ್ಯಾನವನ್ನ ಮಾಡುತ್ತೋ ಆ ಆತ್ಮಲ್ಲಿ ಜಾಗೃತ ಆಗತ್ತೆ. ಆತ್ಮ ಯಾವಾಗ ಜಾಗೃತ ಆಗುತ್ತೋ ಮನಸ್ಸು ಶೂನ್ಯ ಆಗಿನೇ ಆತ್ಮ ಜಾಗೃತ ಆಗುತ್ತೆ. ಆತ್ಮಕ್ಕೆ ಗೊತ್ತು ಏನ್ ತನಗೇನ್ ಬೇಕು ಅಂತ ತಗೊಳತ್ತೆ ಆತ್ಮ, ಹೌದಾ? ಆತ್ಮಕ್ಕೆ ಬೇಕಾಗೋದು ಜ್ಞಾನ, ಅದು ಸ್ವಾಧ್ಯಾಯದಿಂದ ಸಿಗುತ್ತೆ. ಅಂದ್ರೆ ಪುಸ್ತಕನ ಓದ್ತಾ ಬರೋದು. ಎಂತ ಪುಸ್ತಕ ಓದೋದು? ಸೊ ಅದು ನಮ್ಮ ಲೈಫಿಗೆ ಏನೋ ಒಂದನ್ನು ಹೇಳ್ಕೊಡುವಂಥದ್ದು, ಕಲಿಸುವಂತಹ ಒಂದು ಪುಸ್ತಕಗಳು ಸಾಕಷ್ಟು ಇದಾವೆ. ಆ ಸೊ ಅದಾದ ನಂತರ ಆ ಸ್ಪಿರಿಚುವಲ್ ಬುಕ್ಸ್ ಗಳನ್ನ ಓದೋದು. ಸ್ಪಿರಿಚುವಲ್ ಅಂದ್ರೆ ಮಹಾನ್ ವ್ಯಕ್ತಿಗಳು ತುಂಬಾ ಪುಸ್ತಕಗಳು ಬರ್ತವೆ. ಸೊ ಅವ್ರ ಜೀವನ ಹೆಂಗಿತ್ತು, ಅವ್ರು ಯಾವ ರೀತಿ ಬದುಕಿದ್ರು, ಅವ್ರು ಯಾವ ರೀತಿ ಕಷ್ಟಗಳನ್ನ ಫೇಸ್ ಮಾಡಿದ್ರು, ಸೊ ಅವರ ಯೋಚನೆಗಳು ಯಾವ ರೀತಿ ಇತ್ತು, ಸೊ ಈ ರೀತಿ ಆ ಹಲವಾರು ಪುಸ್ತಕಗಳು ಬರ್ತವೆ ಮಾಸ್ಟರ್. ಸೊ ಆ ಪುಸ್ತಕಗಳ ಕಡೆ ತಾನಾಗಿ ಒಲವು ಹೋಗುತ್ತೆ, ಸ್ವಾಧ್ಯಾಯ ಸ್ಟಾರ್ಟ್ ಆಗತ್ತೆ. ಸ್ವಾಧ್ಯಾಯ ಅಂದ್ರೆ ಬರೀ ಪುಸ್ತಕ ಒಂದೇ ಓದಿ ಮಾಡ್ಕೊಳ್ಳೋದಂತಲ್ಲ, ಮೊಬೈಲ್ ಒಳಗುನು ಸ್ವಾಧ್ಯಾಯನ ಓದಿ ಹೇಳ್ತಾರೆ. ಸೊ ಅದನ್ನು ನಾವು ಕೇಳ್ಬಹುದು. ಈ ಕಡೆ ಪುಸ್ತಕನೂ ಓದೋದು, ಮೊಬೈಲ್ ಒಳಗುನು ಮೊಬೈಲ್ನ ಸರಿಯಾಗಿ ಯೂಸ್ ಮಾಡ್ತೀವಿ.
ಮೊಬೈಲ್ನ ಸರಿಯಾಗಿ ಯೂಸ್ ಮಾಡೋದಂದ್ರೇನು, ಅದರಲ್ಲಿರುವಂಥ ನಾಲೆಜ್ ತಗೊಳಕ್ ಮಾತ್ರ ಅದನ್ನ ಯೂಸ್ ಮಾಡೋದು. ಇವಾಗ ಈಗ ನಂದೇ ಉದಾಹರಣೆ ಕೊಡ್ತೇನೆ. ನಾನು ಕೂಡ ಮೊದಲು ಆ ಧ್ಯಾನಕ್ಕೆ ಬರೋಕ್ಕಿಂತ ಮುಂಚೆ ಮೊಬೈಲ್ನ ಹೆಂಗೆಲ್ಲ ಯೂಸ್ ಮಾಡ್ತಾ ಇದ್ದೆ ಅಂದ್ರೆ, ಬರೇ ಇನ್ಸ್ಟಾಗ್ರಾಮು, ಬರೇ ಫೇಸ್ಬುಕ್, ಓಕೆ, ಆ ಬರೇ ವಾಟ್ಸಪ್ಪು, ಸುಮ್ ಸುಮ್ನೆ ಬರೀ ಕಾಲು, ಬರೀ ಗಾಸಿಪ್ ಮಾತಾಡೋದು ಇನ್ನೊಬ್ಬರ ಬಗ್ಗೆ. ಸೊ ಅವ್ರು ಹಂಗಂತೆ, ಇವ್ರು ಹಿಂಗಂತೆ, ಸೊ ಇವ್ರು ಹಂಗ್ ಮಾಡ್ಬಾರ್ದಾಗಿತ್ತು, ಅವ್ರು ಹಿಂಗ್ ಮಾಡ್ಬಾರ್ದಾಗಿತ್ತು, ಹಿಂಗ್ ಟೈಮ್ನ ವೇಸ್ಟ್ ಮಾಡಿದೀನಿ ಅಂದ್ರೆ ಆ, ನಿಜ ಅದು ಒಂದ್ಸಲ ನೆನ್ಸ್ಕೊಂಡ್ರೆ ವಂಡರ್ ಆಗತ್ತೆ ನಾನಾ ಅದು ಅಂತ. ಬಟ್ ಯಾವಾಗ ಧ್ಯಾನ ಮಾಡಿದ್ನು ನೀವು ನಂಬಲ್ಲ ಮಾಸ್ಟರ್ಸ್, ಆ ಫೇಸ್ಬುಕ್ ಡಿಲೀಟ್ ಮಾಡಿದೆ, ಇನ್ಸ್ಟಾಗ್ರಾಮ್ ಡಿಲೀಟ್ ಮಾಡಿದೆ, ಬಟ್ ಅದರಲ್ಲಿ ಓಪನ್ ಮಾಡ್ಬೇಕಂತ ಮಾಡಿದೀನಿ. ಯಾಕಂದ್ರೆ ಸರಿಯಾಗಿ ಯೂಸ್ ಮಾಡಕ್ಕೆ. ಯಾಕಂದ್ರೆ ನಾ ಏನ್ ನಾಲೆಜ್ನ ಕೊಡ್ತಾ ಇದ್ದೀನಿ, ಆ ನಾಲೆಜು ಆ ಎಲ್ಲಾ ಕಡೆ ಸ್ಪ್ರೆಡ್ ಆಗ್ಬೇಕು, ಅದರಲ್ಲೂ ಎಕ್ಸ್ಪೆಷಲಿ ಯುವಕರಿಗೆ ಸ್ಪ್ರೆಡ್ ಆಗ್ಬೇಕು. ಈ ಇನ್ಸ್ಟಾಗ್ರಾಮ್ನ ನೋಡಿ ತಪ್ಪಲ್ಲ, ಫೇಸ್ಬುಕ್ನ ನೋಡಿ ತಪ್ಪಲ್ಲ, ಅದನ್ನ ಬಳಸ್ಕೋಬೇಕಾದ್ರೆ ಹೆಂಗ್ ಬಳಸ್ಕೋಬೇಕು, ಈ ರೀತಿ ನಾಲೆಜ್ ಅನ್ನ ಕೊಡೋಕೆ ಅದನ್ನ ಸರಿಯಾಗಿ ಬಳಸ್ಕೊಳ್ಳೋಣ ನಾವು. ಸೊ ಹಾಗಂತ ಬೇರೆದ ನೋಡಬಾರ್ದು ಅಂತಲ್ಲ, ಕಾಮಿಡಿ ಇರ್ತವೆ, ಎಷ್ಟು ಬೇರೆ ಬೇರೆ ವಿಚಾರಗಳೆಲ್ಲ ಇರ್ತವೆ, ಅವನು ನೋಡಿ, ಯಾಕಂದ್ರೆ ಸ್ವಲ್ಪ ಮನರಂಜನೆ ಬೇಕು ನೋಡಿ. ಬಟ್ ಲಿಮಿಟೇಷನ್ ಇರ್ಲಿ, ಟೈಮಿಂಗ್ಸ್ ಗೊತ್ತಿರ್ಬೇಕು, ಎಷ್ಟು ನೋಡ್ತಾ ಇದೀವಿ ನಾವು, ಯಾವುದಕ್ಕೆ ಜಾಸ್ತಿ ಪ್ರಿಯಾರಿಟಿ ಕೊಡ್ತಾ ಇದೀವಿ ನಾವು, ಅದು ನಮ್ಗೆ ಗೊತ್ತಿರ್ಬೇಕು. ಸೊ ಹಿಂಗೆ ಏನಾಗಿತ್ತಂದ್ರೆ ನಾನು ಕೂಡ ತುಂಬಾನೇ ಮೊಬೈಲ್ ಈ ರೀತಿ ಅನ್ಯೂಸ್ ಯೂಸ್ ಮಾಡಿ ಸರಿಯಾಗಿ ಯೂಸ್ ಮಾಡಿರ್ಲಿಲ್ಲ. ಬಟ್ ಧ್ಯಾನಕ್ಕೆ ಬಂದ್ಮೇಲೆ ನನ್ನ ಆತ್ಮ ಅದನ್ನ ಸರಿಯಾಗಿ ಯೂಸ್ ಮಾಡಕ್ ಹಸ್ತು. ಸೊ ಯಾವ ರೀತಿ ನಾನು ಮೊಬೈಲ್ನ ಯೂಸ್ ಮಾಡ್ತೇನೆ ಅಂದ್ರೆ, ಇವನ್ ನಾ ಬಸ್ಸಲ್ಲಿ ಹೋಗ್ತಿರ್ಬೇಕಾದ್ರೂ ಕೂಡ ಆ ಕೆಲವೊಂದಿಷ್ಟು ಪಾಡ್ಕಾಸ್ಟ್ಗಳನ್ನ ಕೇಳ್ತೇನೆ, ಸ್ಪಿರಿಚುವಾಲಿಟಿಗೆ ಸಂಬಂಧಪಟ್ಟಿರುವಂತ ಪಾಡ್ಕಾಸ್ಟ್ ಆಗಿರ್ಬೋದು. ಆಮೇಲೆ ಆ ಕೋರ್ಸಿಗೆ ಜಾಯ್ನ್ ಆಗಿದ್ದೀನಿ, ಆ ಕೋರ್ಸಲ್ಲಿ ಬರುವಂತಹದನ್ನ ಕ್ಲಾಸನ್ನ ಆ ಬಸ್ಸಲ್ಲಿ ಹಾಕೊಂಡ್ಬಿಟ್ಟು ಕೇಳ್ತಾ ಇರ್ತೇನೆ. ಸೊ ಆಮೇಲೆ ಮೊಬೈಲ್ ಹೆಂಗ್ ಯೂಸ್ ಮಾಡ್ತಾ ಇದ್ದೀನಿ ಅಂದ್ರೆ, ಡೈಲಿ ನನಗೆ ಬರುವಂತಹ ಧ್ಯಾನದಲ್ಲಿ ಬರುವಂತಹ ಥಾಟ್ಸ್ಗಳನ್ನ ಆ ಮೊಬೈಲಲ್ಲಿ ನಾನು ಬರಿತಾ ಬರ್ತಾ ಇದ್ದೀನಿ. ಸೊ ಧ್ಯಾನದಲ್ಲಿ ಕೂತ್ಕೋತೀನಿ, ಬಸ್ಸಲ್ಲಿ ಕೂತಾಗ ಕೂತ್ಕೊಂಡ್ಬಿಟ್ಟು ಬರುವಂತ ವಿಚಾರನ ಮೊಬೈಲಲ್ಲಿ ಬರೀತೀನಿ. ಸೊ ಅದನ್ನ ಎಲ್ಲಾ ಕಡೆ ಸೆಂಡ್ ಮಾಡ್ತೀನಿ. ಸೊ ಅಂದ್ರೆ ಮೊಬೈಲನ್ನ ಯಾವ ರೀತಿ ಯೂಸ್ ಮಾಡ್ಬೇಕಾಗಿದೆ, ಕೇವಲ ಮೊಬೈಲ್ ಅಂತಲ್ಲ, ಯಾರು ಈ ಒಂದು ದೃಷ್ಟಿಯೊಳಗೆ ಧ್ಯಾನದಲ್ಲಿ ಬಂದು ದೃಷ್ಟಿಕೋನ ಬದಲಾಗುತ್ತೋ ಅವ್ರು ಪ್ರತಿಯೊಂದನ್ನು ಸರಿಯಾಗಿ ಯೂಸ್ ಮಾಡ್ತಾರೆ. ಮೊಬೈಲ್ ಅಂತಲ್ಲ, ಒಂದು ಟಿವಿ ಅಂತಾದ್ರೂ ಅದನ್ನ ಕರೆಕ್ಟಾಗಿ ಯೂಸ್ ಮಾಡ್ಕೋತಾರೆ. ಇವನ್ ನಾ ಟಿವಿ ನೋಡ್ಬೇಕಾದ್ರೆ ಯಾವ ರೀತಿ ನಾನು ನೋಡ್ತೀನಪ್ಪ ಅಂದ್ರೆ ಟಿವಿನ, ಸೊ ಅದರಿಂದ ನೆಗೆಟಿವ್ ಏನು ತಗೊಳಲ್ಲ, ಓನ್ಲಿ ಪಾಸಿಟಿವ್ ಅಷ್ಟೇ. ಪಾಸಿಟಿವ್ ಆಗಿರ್ಬೇಕು, ಸೆಲ್ಫ್ ಲವ್ ಅನ್ನೋದಿರ್ಬೇಕು, ಮಹಾನ್ ವ್ಯಕ್ತಿಗಳ ಗುಣಗಳು ಯಾವ ರೀತಿ ಇರ್ತವೆ, ಸೊ ಅಂತಹ ಒಂದು ಧಾರಾವಾಹಿನೇ ನೋಡ್ತಾ ಇದ್ದೀನಿ. ಆಲ್ಮೋಸ್ಟ್ ಮೊದಲು ಬೇರೆ ಎಲ್ಲ ಧಾರಾವಾಹಿ ನೋಡ್ತಾ ಅದೆಲ್ಲ ನಿಂತು ಹೋಗಿದೆ. ಈಗ ರೀಸೆಂಟ್ ಆಗಿ ರಾಘವೇಂದ್ರ ಮಹಾತ್ಮೆ ಅಂತ ಬರ್ತಾ ಇದೆ. ಸೊ ಜಿ ಕನ್ನಡದಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿ ಬರ್ತಾ ಇದೆ ಅಂದ್ರೆ ಸೆಲ್ಫ್ ಲವ್ ಅದ್ರಲ್ಲಿ ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಆ ಆ ದೇವ್ರು ರಾಘವೇಂದ್ರ ಸ್ವಾಮಿಗಳು ನಮ್ಮಂತೆ ಮನುಷ್ಯರೇ, ಬಟ್ ಅವ್ರು ಹೇಗೆ ದೇವರಾದ್ರು ಅಂದ್ರೆ ಅವರಲ್ಲಿರುವಂತ ಕೆಲವೊಂದಿಷ್ಟು ಗುಣಗಳಿಂದ ಅವರು ದೇವರಾಗಿದ್ದಾರೆ. ಜಸ್ಟ್ ಆ ಗುಣನ ಕಾಪಿ ಮಾಡಿ ಪೇಸ್ಟ್ ಮಾಡ್ಕೊಂಡ್ರೆ ಸೊ ನಾವು ದೇವರಾಗ್ತೀವಿ. ಅದಕ್ಕೆ ಹೇಳೋದಲ್ವಾ my dear friends, gods and masters ಅಂತ. ಸೊ ಈ ರೀತಿ ಎಲ್ಲಾ ಪ್ರತಿಯೊಂದು ನಾವು ಸರಿಯಾಗಿ ಯೂಸ್ ಮಾಡ್ಕೋತೀವಿ ಮಾಸ್ಟರ್ಸ್. ಮೊದಲು ನಮ್ಗೆ ಹೆಂಗ್ ಯೂಸ್ ಮಾಡ್ಬೇಕಂತ ಗೊತ್ತಿರಲ್ಲ, ಒಂದು ವಸ್ತುನ, ಒಂದು ಆ ಪರಿಸ್ಥಿತಿನ, ಆ ಒಂದೇನೋ ಒಬ್ಬ ವ್ಯಕ್ತಿರ ವ್ಯಕ್ತಿಗಳನ್ನಾಗ್ಲಿ ಯಾವ ರೀತಿ ನಾವು ಅವರಿಂದ ಏನ್ ಪಡ್ಕೋಬೇಕು, ಕಲ್ಕೋಬೇಕು, ತಿಳ್ಕೊಬಹುದು ಅನ್ನೋದನ್ನ ಸರಿಯಾಗಿ ಯೂಸ್ ಮಾಡ್ತಾ ಇರಲ್ಲ. ಬಟ್ ಧ್ಯಾನಕ್ಕೆ ಬಂದ ನಂತರ ಸರಿಯಾಗಿ ಯೂಸ್ ಮಾಡೋದನ್ನ ಕಲ್ಕೋತೀವಿ. ಸರಿಯಾದ ಧ್ಯಾನ ಸರಿಯಾಗಿ ಯೂಸ್ ಮಾಡ್ಕೊಳ್ಳೋದು. ಸೊ ಈ ರೀತಿ ಏನಂದ್ರೆ ಸ್ವಾಧ್ಯಾಯ ಸ್ಟಾರ್ಟ್ ಆಗುತ್ತೆ. ಸ್ವಾಧ್ಯಾಯ ಮಾಡ್ತಾ ಮಾಡ್ತಾ ಹಲವಾರು ನಾಲೆಜ್ಗಳು ನಮ್ಮ ತಲೆಯಲ್ಲಿ ಹೋಗ್ತಾ ಇರತ್ತೆ. ಸೊ ಆ ನಾಲೆಜ್ ಅನ್ನ ನಾವು ಅಪ್ಲೈ ಮಾಡ್ಬೇಕು.
ಸುಮ್ಮನೆ ನಾಲೆಜನ್ನು ತಗೊಳ್ತಾ ತಗೊಳ್ತಾ ತಲೆಯಲ್ಲಿ ಹೋದ್ರೆ ಅದು ಇನ್ಫಾರ್ಮೇಶನ್ ಆಗತ್ತೆ. ಎಷ್ಟು ಇನ್ಫಾರ್ಮೇಶನ್ ಅಂತ ಹಾಕೋತೀರಾ? ಬರೀ ಇನ್ಫಾರ್ಮೇಶನ್ ಕೂತು ಕೂತು ಇನ್ಫಾರ್ಮೇಶನ್ ಕೂತ್ರೆ ಒಳ್ಳೇದೇ, ಇಲ್ಲ ಅಂತಲ್ಲ. ಅಂದ್ರೆ ಅದು ಯಾವ್ದಾದ್ರು ಟೈಮಲ್ಲಿ ನೆನಪಾಗ್ತಾ ಇರುತ್ತೆ ನಮ್ಗೆ. ಓಕೆ, ನಾವು ಓದಿದ್ದೀನಿ ಈ ಒಂದು ಲೈನ್ ನೆನಪಾಗ್ತಾ ಇರುತ್ತೆ. ಓಕೆ, ಈಗ ಕ್ಷಮಿಸಬೇಕು ಅಂತ ಇರುತ್ತೆ ಒಂದು ಪುಸ್ತಕದಲ್ಲಿ, ಅದು ನೆನಪಾಗುತ್ತೆ ಕ್ಷಮಿಸೋಣ ಅಂತ. ಬಟ್ ಅದು ನೆನಪಾದ ತಕ್ಷಣ ಅದು ಅಪ್ಲೈ ಆಗ್ಬೇಕು. ಆ ಸಿಚುವೇಶನ್ ಬಂದಿರುತ್ತೆ, ಆ ಸಿಚುವೇಶನ್ ಕರೆಕ್ಟ್ ಅದು ನೆನಪಾಗ್ಬೇಕು. ಅದು ನೆನಪಾದ ತಕ್ಷಣ ಅದು ಅಪ್ಲೈ ಆಗ್ಬೇಕು. ಸೊ ಅಂದ್ರೆ ಅಪ್ಲೈ ಅನ್ನೋದು ಬಹಳ ಇಂಪಾರ್ಟೆಂಟ್ ಮಾಸ್ಟರ್ಸ್. ಧ್ಯಾನ ಮಾಡಿ ತಲೆ ಖಾಲಿ ಮಾಡಿಕೊಂಡು ಆ ಖಾಲಿಯಾಗಿರುವಂಥ ತಲೆಗೆ ಸ್ವಾಧ್ಯಾಯ ಮಾಡಿ ಸರಿಯಾದ ಆ ಸ್ಪಿರಿಚುವಲ್ ಆಗಿರುವಂಥ ಪುಸ್ತಕಗಳು, ಲೈಫ್ಗೆ ಸಂಬಂಧಪಟ್ಟಂತ ಪುಸ್ತಕಗಳನ್ನ ಓದಿ ಅವುಗಳ ವಿಷಯಗಳನ್ನ ಇನ್ಫಾರ್ಮೇಶನ್ ಆಗಿ ತಲೆಯಲ್ಲಿ ಹಾಕೊಂಡು ಆ ಒಂದು ಇನ್ಫಾರ್ಮೇಶನ್ಗಳನ್ನ ಸರಿಯಾದ ಸಮಯಕ್ಕೆ ಅವುಗಳನ್ನ ಯೂಸ್ ಮಾಡಬೇಕು, ಅಪ್ಲೈ ಮಾಡ್ಕೋಬೇಕು. ಸೊ ಯಾವಾಗ ಅಪ್ಲೈ ಮಾಡ್ತೀವೋ ಅವಾಗ ನಮ್ಮ ಲೈಫಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂಥ ಟ್ರಾನ್ಸ್ಫಾರ್ಮೇಶನ್ ಸ್ಟಾರ್ಟ್ ಆಗುತ್ತೆ, ಪರಿವರ್ತನೆ ಆಗುತ್ತೆ, ದೇವರಾಗುವಂತ ಸ್ಟೇಜಿಗೆ ನಾವು ಹೋಗ್ತೀವಿ. ಸೊ ಇದು ಲಾಸ್ಟ್ ಬರೋದು ಯಾವ್ದಾದ್ರು ಸಜ್ಜನ ಸಾಂಗತ್ಯ. ಇಷ್ಟೆಲ್ಲ ಮಾಡಿದೀವಿ, ಇಷ್ಟೆಲ್ಲ ಓದ್ಕೊಂಡಿದೀವಿ, ಅಪ್ಲೈ ಮಾಡ್ತಾ ಇದೀವಿ, ಧ್ಯಾನ ಮಾಡ್ತಾ ಇದೀವಿ, ಬಟ್ ಆ ನಾವ್ ಎಂಥವ್ರ ಜೊತೆ ಇದೀವಿ ಅನ್ನೋದು ಮ್ಯಾಟ್ರ್ ಅಲ್ವಾ? ಇಷ್ಟೆಲ್ಲ ಮಾಡಿ ನಾವು ಹೊರ ಸಮಾಜದಲ್ಲಿ ಬದುಕಲೇಬೇಕು, ಸಂಸಾರದಲ್ಲಿ ನಿರ್ವಾಣ. ಸೊ ಎಲ್ಲರ ಜೊತೆ ನಾವು ಬದುಕಲೇಬೇಕು, ಎಲ್ಲರ ಕೂಡ ಇರಬೇಕು. ಸೊ ಅಲ್ಲಿ ಏನಾಗುತ್ತೆ, ನಾವ್ ಎಂಥ ವ್ಯಕ್ತಿಗಳ ಜೊತೆ ವ್ಯವಹಾರ ಮಾಡ್ತಾ ಇದೀವಿ, ಸೊ ಎಂತಹ ಮಾತುಗಳನ್ನ ಕೇಳ್ತಾ ಇದೀವಿ, ಆ ಏನನ್ನ ನೋಡ್ತಾ ಇದೀವಿ. ಸೊ ಇದೆಲ್ಲ ಬಹಳ ಚಿಕ್ಕ ಚಿಕ್ಕದು ಬಹಳ ಮ್ಯಾಟರ್ ಆಗುತ್ತೆ. ಸೊ ಅದಕ್ಕೆ ನಾನು ಇವನ್ ಕೂಡ ಏನ್ ಮಾಡ್ತೀನಿ, ನಾ ಯಾವ ವ್ಯಕ್ತಿಗಳ ಜೊತೆ ನಾವು ವ್ಯವಹಾರ ಮಾಡ್ತಾ ಇರ್ತೀನಿ, ಅಲ್ಲಿ ವ್ಯವಹಾರ ಅಥವಾ ಕೆಲಸ ಇದ್ರೆ ಮಾತ್ರ ನಾ ಅಲ್ಲಿ ಏನ್ ಮಾಡ್ತೀನಪ್ಪ ಅಂದ್ರೆ ಆ ವ್ಯಕ್ತಿಗಳ ಜೊತೆ ಇದ್ಕೊಂಡು ಸಂಬಂಧಪಟ್ಟ ತಿಳ್ಕೊಳ್ತೀನಿ. ಸ್ವಲ್ಪ ಅಲ್ಲಿ ಗಾಸಿಪ್ ಆಗ್ತಾ ಇದೆ, ಸ್ವಲ್ಪ ಅಲ್ಲಿ ಏನೋ ಆ ಆತ್ಮಕ್ಕೆ ಯೂಸೇ ಇಲ್ಲ ಆ ಮಾತಂದ್ರೆ, ನಾ ಒಂದನೇದಾಗಿ ಏನ್ ಮಾಡ್ತೀನಿ ಅಂದ್ರೆ ಕ್ಯಾನ್ಸಲ್ ಕ್ಯಾನ್ಸಲ್ ಅಂತ ಅನ್ಕೋತೀನಿ ನನ್ನ ಒಳಗಡೆ. ಸೊ ನಮ್ ಕೋಚ್ ನಮ್ಗೆ ಹೇಳ್ಕೊಟ್ಟಿರೋದು. ಆ ಸೊ ಅದೇ ರೀತಿ ಆ ಇನ್ನೊಂದ್ ಏನ್ ಮಾಡ್ತೀನಪ್ಪ ಅಂದ್ರೆ ಅಲ್ಲಿಂದ ಎದ್ದು ಬರ್ತೀನಿ. ಬಹಳ ನೆಗೆಟಿವ್ಸ್ ಬರ್ತಾ ಇತ್ತು, ಬಹಳ ಕೇಳಕ್ಕೆ ಆಗಲ್ಲ ಅಂದ್ರೆ ಸೊ ಜಸ್ಟ್ ಅದನ್ನ ಹೊರಗ್ ಬರ್ತೀನಿ. ಯಾಕಂದ್ರೆ ನಾ ಇಷ್ಟೆಲ್ಲ ಓದಿದ್ದೀನಿ, ಇಷ್ಟೆಲ್ಲ ಅಪ್ಲೈ ಮಾಡ್ಕೋತಾ ಇದ್ದೀನಿ, ಬಟ್ ಕೇವಲ ಒಂದು ಸ್ವಾ ಒಂದು ಸಜ್ಜನ ಸಾಂಗತ್ಯ, ಸರಿಯಾದ ಒಂದು ಒಂದು ವ್ಯಕ್ತಿಗಳ ಸಂಘ ಇಲ್ಲದೆ ಇರೋದ್ರಿಂದ ಆ ಮಾಡಿರೋದೆಲ್ಲಾನು ವೇಸ್ಟ್ ಆಗ್ಬಿಡುತ್ತೆ. ಹುಂಚೆಹಣ್ಣನ್ನ ನೀರಲ್ಲಿ ತೊಳಿತಾರಂತಾರಲ್ಲ, ಹಂಗಾಗ್ಬಿಡುತ್ತೆ. ಸೊ ಹಂಗಾಗಿ ಆ ಬಹಳ ಇಂಪಾರ್ಟೆಂಟ್ ಅಂದ್ರೆ ಸಜ್ಜನ ಸಾಂಗತ್ಯ, ಎಂತ ವ್ಯಕ್ತಿಗಳ ಜೊತೆ ನಾವಿದೀವಿ ಅನ್ನೋದು ಬಹಳ ಮ್ಯಾಟರ್ ಆಗುತ್ತೆ ಮಾಸ್ಟರ್ಸ್. ಸೊ ನಾವಿರುವಂತಹ ವ್ಯಕ್ತಿಗಳು, ನಾವ್ ನಾವು ನಮ್ಮ ವ್ಯಕ್ತಿತ್ವನ ಹೇಳ್ಬಿಡುತ್ತೆ. ನಾವು ನಮ್ ನಮ್ಮ ಫ್ರೆಂಡ್ಶಿಪ್ ಯಾವ ರೀತಿ ಇರುತ್ತೆ ಅಥವಾ ನಮ್ಮ ಫ್ರೆಂಡ್ಸ್ ಸರ್ಕಲ್ ಹೇಳುತ್ತೆ. ಒಬ್ಬ ವ್ಯಕ್ತಿ ಬಗ್ಗೆ ನಾವು ತಿಳ್ಕೊಬೇಕಾದ್ರೆ ಅವನ ಫ್ರೆಂಡ್ಸ್ ಸರ್ಕಲ್ ನೋಡ್ಬೇಕು. ಅವನ ಫ್ರೆಂಡ್ಸ್ ಸರ್ಕಲ್ ಹೆಂಗಿರುತ್ತೋ ಅವ್ನು ಹಂಗೆ ಇರ್ತಾನೆ. ಬೇಕಾ ನೋಡಿ ನೀವು, ಬೇಕಾದ್ರೆ ನೀವು ಎಷ್ಟೋ ಜನ ಪಾಲಕರು ನಿಮ್ಮ ಮಕ್ಕಳು ಯಾಕೆ ಹಂಗಾಗಿದ್ದಾರೆ ಅಂತ ತಿಳ್ಕೊಬೇಕಾದ್ರೆ, ಆ ರೀಸೆಂಟ್ ಆಗಿ ಒಂದು ಪಾಡ್ಕಾಸ್ಟ್ ಅಲ್ಲಿ ನೋಡಿದಾರೆ, ಪೇರೆಂಟಿಂಗ್ ಪಾಡ್ಕಾಸ್ಟ್ ಅಂತ. ಸೊ ತಾರಾ ಮಂಜುನಾಥ್ ಅವ್ರು ಮಾಡಿರುವಂತದ್ದು. ಸೊ ಅಲ್ಲಿ ಎಷ್ಟು ಚೆನ್ನಾಗಿ ಹೇಳಿದಾರೆ ಅಂದ್ರೆ, ಆ ಸೊ ನಿಮ್ಮ ಮಕ್ಕಳಿಗೆ ನೀವು ಫ್ರೆಂಡ್ ಆಗಿರ್ಬೇಕು. ಸೊ ಅವರು ಯಾಕೆ ಕೆಟ್ಟಿದ್ದಾರೆ ಅಂತ ಇನ್ನೊಬ್ರು ಬೈಯೋದಲ್ಲ, ಸೊ ಅಲ್ಲಿರುವಂತಹ ಅವ್ರು ಯಾಕೆ ಆ ಫ್ರೆಂಡ್ಸ್ ಸಿಕ್ಕರು, ಓಕೆ, ಆ ಫ್ರೆಂಡ್ಸ್ ಫಸ್ಟ್ ನೀವು ಫ್ರೆಂಡ್ಸ್ ಫ್ರೆಂಡ್ಶಿಪ್ ಮಾಡ್ಕೋಬೇಕು. ಯಾರು ಪೇರೆಂಟ್ಸ್ಗಳು ತಮ್ಮ ಮಕ್ಕಳ ಫ್ರೆಂಡ್ಸ್ ಅನ್ನ ಫ್ರೆಂಡ್ಸ್ ಫ್ರೆಂಡ್ಸ್ ಫ್ರೆಂಡ್ಶಿಪ್ ಮಾಡ್ಕೊಂಡು ಅವರಲ್ಲಿರುವಂಥ ಗುಣಗಳನ್ನ ತಿಳ್ಕೊಂಡು, ಸೊ ಆಮೇಲೆ ಇವ್ರ ಜೊತೆ ಏನ್ ಮಾಡಬೇಕು, ಫ್ರೆಂಡ್ಸ್ ತರಾನೇ ವರ್ತನೆ ಮಾಡ್ತಾ ತಿಳಿಸಿ ಹೇಳ್ತಾ. ಸೊ ಈ ರೀತಿ ಏನಂದ್ರೆ ಪ್ರತಿಯೊಂದನ್ನು ಅಬ್ಸರ್ವ್ ಮಾಡ್ಬೇಕಾಗತ್ತೆ. ಓಕೆನಾ? ಸೊ ಈ ರೀತಿ ಸಾಕಷ್ಟು ಪಾಡ್ಕಾಸ್ಟ್ಗಳು ಬರ್ತವೆ, ತಿಳ್ಕೊಳ್ಳುವಂತ ಮಾಹಿತಿ ತುಂಬಾ ಇದೆ. ಸೊ ಅಯ್ಯಪ್ಪ ಸರ್ ಅವರು ಕೂಡ ರೀಸೆಂಟ್ ಆಗಿ ಅವರು ಸಾಕಷ್ಟು ಪಾಡ್ಕಾಸ್ಟ್ಗಳನ್ನ ಮಾಡ್ತಾ ಇದ್ದಾರೆ. ಸೊ ಇವೆಲ್ಲ ತಿಳ್ಕೊಬೇಕು. ಸೊ ವಿಷಯ ಮುಖ್ಯ, ಯಾರಿಂದ ನಮ್ಮ ನಾಲೆಜ್ ಬರ್ತಾ ಇದೆ ಅನ್ನೋದು ಮುಖ್ಯ ಅಲ್ಲ, ವಿಷಯ ಮುಖ್ಯ. ವಿಷಯನ ತಿಳ್ಕೊಳ್ಳಿ, ಅಪ್ಲೈ ಮಾಡ್ಕೊಳ್ಳಿ. ಆ ಸೊ ಅದ್ರ ಮೂಲಕ ಧ್ಯಾನ, ಸ್ವಾಧ್ಯಾಯ ಮತ್ತು ಸಜ್ಜನ ಸಾಂಗತ್ಯ ಇವು ಮೂರು ಬಹಳ ಬೇಸಿಕ್ ಅಂತ ಹೇಳ್ಬೋದು. ಆನಾಪಾನಸತಿ ಮೆಡಿಟೇಷನ್ಗೆ ಇವು ಮೂರು ಬೇಕೇ ಬೇಕು. ಒಬ್ಬ ವ್ಯಕ್ತಿ ಪರಿವರ್ತನೆ ಆಗಕ್ಕೆ ಈ ಮೂರು ಬೇಕು. ಸೊ ಹಾಗಾಗಿ ಯಾರೆಲ್ಲ ಈ ಒಂದು ಆ ವಿಡಿಯೋನ ನೋಡ್ತಾ ಇದ್ದೀರೋ, ಸಾಧ್ಯ ಆದ್ರೆ ಕೆಲವೊಂದಿಷ್ಟು ಏನ್ ಮೇನ್ ಪಾಯಿಂಟ್ಸ್ ಬರ್ತಾನ ಹೇಳಿದ್ದನ್ನ ಅದನ್ನ ಬರ್ಕೊಳ್ಳಿ, ಒಂದು ನೋಟ್ ಮಾಡ್ಕೊಳ್ತಾ ಬನ್ನಿ. ಆ ಸೊ ಸಾಧ್ಯ ಆದ್ರೆ ಇವು ನಿಮ್ಮ ಮೈಂಡ್ ಅಲ್ಲಿ ಕೂತ್ಕೊಂಡಿರ್ತವೆ, ಎಂದೋ ಒಂದಿನ ಅವನ್ನ ಅಪ್ಲೈ ಮಾಡಕ್ ಸ್ಟಾರ್ಟ್ ಮಾಡಿ. ಎಂತ ವ್ಯಕ್ತಿ ಜೊತೆ ಇರ್ತಾ ಇರ ಅನ್ನೋದನ್ನ ಬಹಳ ಲಕ್ಷ್ಯ ವಹಿಸಿ, ಯಾವ ವ್ಯಕ್ತಿ ಜೊತೆ ಇದೀವಿ, ಯಾವ ರೀತಿ ಮಾತಾಡ್ತಾ ಇದೀವಿ, ಬಹಳ ಅವೇರ್ನೆಸ್ ಇಂದ ನೋಡ್ಕೋತಾ ಬನ್ನಿ. Okay, thank you, thank you so much. Actually ಇದು ಅರ್ಧ ಹೇಳಿದೀನಿ ನಾನು, ನಾ ಬರ್ದಿರೋದ್ರಲ್ಲಿ ಜಸ್ಟ್ ಒಂದು ಅರ್ಧ, ಒಂದ್ ಥೀಮ್ ಅಷ್ಟೇ ಹೇಳಿದೀನಿ. ಇದನ್ನ ಕಂಟಿನ್ಯೂ ನೆಕ್ಸ್ಟ್ ಸ್ಟಾರ್ಟ್ ಮಾಡೋಣ. ಯಾಕಂದ್ರೆ ಅನ್ಕೊಂಡೆ ನಾನು ಬರ್ದಿರೋದನ್ನ ಒಂದೇ ದಿನಕ್ಕೆ ಮುಗಿಸ್ಬೇಕಂತ ಅನ್ಕೊಂಡ್ರೆ ನಿಮಗೆ ಕರೆಕ್ಟ್ ಆಗಿ ಇನ್ಫಾರ್ಮೇಶನ್ ಸಿಗಲ್ಲ. ಓಕೆ, ನಾವು ಬರ್ದಿರೋ ಒಂದೊಂದನ್ನು ತುಂಬಾ ಆಳವಾದ ಅರ್ಥಗಳಿದಾವೆ. ನಾವು ಒಂದೇ ಸಲಕ ಮುಗಿಸ್ಬಿಟ್ರೆ ನಿಮಗೂ ಅಂದ್ರೆ ಸ್ಯಾಟಿಸ್ಫ್ಯಾಕ್ಷನ್ಸ್ ಅಂತೂ ಅನ್ಸಲ್ಲ, ಬೇಗ ಮುಗಿಸ್ಕೊಂಡ್ಬಿಡಂಗಾಗತ್ತೆ. ಸೊ ಹಂಗಾಗಿ ನಾನೇನ್ ಮಾಡ್ತಾ ಇದ್ದೀನಿ, ಅದನ್ನ ಡೀಟೇಲ್ ಆಗಿ ಹೇಳ್ಬೇಕು ಅಂತ ಅನ್ಕೋತಾ ಇದ್ದೀನಿ. ಪ್ರತಿಯೊಂದನ್ನು ಡೀಟೇಲ್ ಆಗಿ, ಸೊ ವರ್ಡ್ಸ್ ಬೈ ವರ್ಡ್ಸ್ ಹೇಳ್ತಾ ಲಾಸ್ಟ್ ಒಂದು ಕವರ್ ಮಾಡ್ತೇನೆ ಏನ್ ಬರ್ದಿದ್ದೀನಿ ಅನ್ನೋದನ್ನ. ಓಕೆ, ನಾಳೆ ಮತ್ತೆ ಇದ್ರ ಮುಂದೆ ಏನಿದೆ ಅಂತ ತಿಳ್ಕೊಳ್ಳೋಣ. Yes, thank you, thank you so much.